Kencharaya ಸ್ವಾಮಿಯವರ ಪುನರ್ ಬಣ್ಣ ಪ್ರಾಣ ಪ್ರತಿಷ್ಠಾಪನಾ. ದೇವಾಂಗ ಬೀದಿಯಲ್ಲಿರುವ ಶ್ರೀ ಚೌಡೇಶ್ವರಿ ದೇವಾಲಯದ ಸಮೀಪದ ಪುರಾಣ ಪ್ರಸಿದ್ಧ ಶ್ರೀ ಕೆಂಚರಾಯ ಸ್ವಾಮಿಯವರ ಪುನರ್ ಬಣ್ಣ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಆಗಮ ಪಂಡಿತರಿಂದ ನೆರವೇರಿತು. ಕೆಂಚರಾಯ ಸ್ವಾಮಿಯವರ ವೃತ್ತಾಕಾರದ ಲೋಹದ ಮೂರ್ತಿಗೆ ಬಣ್ಣವನ್ನ ಲೇಪನ ಮಾಡಿ ಮೂಲ ಸ್ವರೂಪಕ್ಕೆ ಧಕ್ಕೆಯಾಗದಂತೆ ವಿನ್ಯಾಸಗೊಳಿಸಲಾಗಿದೆ. ಮೇ ಮೂರರಂದು ಕರುವಿನ ಕಟ್ಟೆ ಭೂತರಾಯ ಸ್ವಾಮಿ ಮೂಲ ಸ್ಥಾನದಲ್ಲಿ ಗಂಗಾ ಭವಾನಿ ಪೂಜೆ, ವೇದ ಪಾರಾಯಣ, ಗಣಪತಿ ಪೂಜೆ, ಕ್ಷೇತ್ರ ಪರಿವಾರ ದೇವತೆಗಳ ಕಳಸಾರಾಧನೆ ಆಯೋಜಿಸಲಾಗಿತ್ತು. ನಾಲ್ಕರಂದು ಬ್ರಾಹ್ಮಿ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ಜರುಗಿತು. ನೇತ್ರೋನ್ಮೀಲನ, ಕದಳಿ ಛೇದನ, ಬಲಿ ನೀಡುವುದು ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ಪಂಡಿತರು ನಂದ ಹಾಗೂ ಆಗಮಿಕರ ಸಲಹೆ ಸೂಚನೆ ಮೇರೆಗೆ ಕೈಗೊಳ್ಳಲಾಗಿತ್ತು. ಬನಶಂಕರಿ ಅಮ್ಮನವರ ಕಳಶ ಸಹಿತ ಕೆಂಚರಾಯ ಸ್ವಾಮಿಯವರ ಉತ್ಸವ ಮಣಿವ ಕಾರ್ಯಕ್ರಮದೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಧಾರ್ಮಿಕ ಆಚರಣೆ ಮೂಲಕ ಕೆಂಚರಾಯ ಸ್ವಾಮಿಯವರ ಗುಡಿಯಲ್ಲಿ ಸಂಪನ್ನಗೊಳಿಸಲಾಯಿತು. ಅರ್ಚಕ ಸತೀಶ್ ಮತ್ತು ಮಧುಸೂದನ್ ಮಂಗ ಮಹಾಮಂಗಳಾರತಿ ತೀರ್ಥಪ್ರಸಾದ ವಿನಿಯೋಗ ಮಾಡಿದರು. ನಂತರ ಅನ್ನ ಸಂತರ್ಪಣೆ ನಡೆಯಿತು. ದೇವಾಂಗ ಸಂಘದ ನಿರ್ದೇಶಕ ಧನರಾಜ ತ್ಯಾಮಗೊಂಡ್ಲು, ರಂಗನಾಥ, ಗೋಪಿ, ಪ್ರಸ್ಕುಮಾರ್ ಹಾಗೂ ಬೆಂಗಳೂರು ಸೇರಿದಂತೆ ಸ್ಥಳೀಯ ಭಕ್ತರು, ಧಾರ್ಮಿಕ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. Dhananjay, N K S T V four news, Chikkaballapur.